ನಮಸ್ಕಾರ ಸ್ನೇಹಿತರೆ, RCB ಮತ್ತೆ CSK ನಡುವಿನ ರೋಚಕ ಪಂದ್ಯದಲ್ಲಿ RCB ತಂಡ ಕೊನೆಯ ಬಾಲ್ ತನಕ ಹೋರಾಡಿ ಭರ್ಜರಿಯಾಗಿ ಗೆದ್ದು ಬೀಗಿದೆ. RCB ತಂಡ ಈ ಪಂದ್ಯವನ್ನು ಗೆಲ್ಲುವುದರೊಂದಿಗೆ ನಾಲ್ಕನೇ ತಂಡವಾಗಿ ಈಗ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆದಿದೆ. ಹಾಗಾದರೆ points table ನಲ್ಲಿ ಸದ್ಯ RCB ತಂಡ ಯಾವ ಸ್ಥಾನದಲ್ಲಿದೆ, ಪ್ಲೇ ಆಫ್ ಹಂತದಲ್ಲಿ ಯಾವ ತಂಡವನ್ನು ಎದುರಿಸಬಹುದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರೆ RCB fans ಗಳಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಕೂಡ virat kohli ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ RCB ತಂಡ ಈ ಬಾರಿ ಟ್ರೋಫಿ ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗುತ್ತಾ ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, RCB ಮತ್ತೆ CSK ನಡುವಿನ ರೋಚಕ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂತ RCB ತಂಡ virat kohli, ಡುಪ್ಲೆಸಿಸ್, ರಜತ್ ಪಾಟೀದಾರ್ ಮತ್ತೆ ಕ್ಯಾಮರನ್ ಗ್ರೀನ್ ಅವರ ಭರ್ಜರಿ ಬ್ಯಾಟಿಂಗ್ ನ ನೆರವಿನಿಂದ ಇನ್ನೂರ ಹನ್ನೆಂಟು ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕಿತ್ತು. ಆದರೆ CSK ತಂಡಕ್ಕೆ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆಯಬೇಕಾದರೆ ಕೇವಲ ಇನ್ನೂರು ರನ್ಗಳನ್ನು ಅಷ್ಟೇ ಗಳಿಸುವ ಅವಶ್ಯಕತೆ ಇತ್ತು. ನಂತರ ಇನ್ನೂರ ಹನ್ನೆಂಟು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ್ದ CSK ತಂಡ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಘಾತಕ ಬೌಲಿಂಗ್ ದಾಳಿಗೆ ನಲುಗಿ ಮೊದಲ ಓವರ್ನ ಮೊದಲ ಬಾಲ್ನಲ್ಲಿಯೇ ವಿಕೆಟ್ ಕಳೆದುಕೊಂಡು ಅಕ್ಷರಶಃ ಸಂಕಷ್ಟದಲ್ಲಿ ಸಿಲುಕಿತು. ಆದರೆ ನಂತರ ಅದ್ಭುತ ಬ್ಯಾಟಿಂಗ್ ನಡೆಸಿದ ರಚಿನ್ ರವೀಂದ್ರ ಮತ್ತೆ ಅಜಿಂಕ್ಯ ರಹಾನೆ ಅವರು ಭರ್ಜರಿ ಜೊತೆಯಾಟ ನಡೆಸುವ ಮೂಲಕ CSK ಪಾಳೆಯದಲ್ಲಿ ಮತ್ತೆ ಗೆಲುವಿನ ಆಸೆ ಚಿಗುರಿಸಿದರು. ನಂತರ ರಚಿನ್ ರವೀಂದ್ರ ಅವರು ಸ್ಫೋಟಕ ಅರವತ್ತೊಂದು ರನ್ ಸಿಡಿಸಿ ಔಟ್ ಆದರೆ ಅಜಿಂಕ್ಯ ರಹಾನೆ ಅವರು ಮೂವತ್ಮೂರು ರನ್ ಸಿಡಿಸಿ ಪೆವಿಲಿಯನ್ ಸೇರಿಕೊಂಡರು. ಈ ಹಂತದಲ್ಲಿ CSK ತಂಡ ಸೋತೇ ಬಿಡ್ತು ಎಂಬ ಸ್ಥಿತಿಯಲ್ಲಿತ್ತು. ಆದರೆ ನಂತರ ಕೆಳ ಹಂತದಲ್ಲಿ ಸ್ಫೋಟಕ ಬ್ಯಾಟಿಂಗ್ ನಡೆಸಿದ ರವೀಂದ್ರ ಜಡೇಜಾ ಮತ್ತೆ ಮಹೇಂದ್ರ ಸಿಂಗ್ ಧೋನಿ ಅವರು ಅಕ್ಷರಶಃ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿದರು. ನಂತರ ಕೊನೆಯ ಓವರ್ನಲ್ಲಿ CSK ತಂಡಕ್ಕೆ ಗೆಲ್ಲಲು ಕೇವಲ ಹದಿನೇಳು ರನ್ಗಳ ಅವಶ್ಯಕತೆ ಇತ್ತು. ಕ್ರೀಸ್ನಲ್ಲಿದ್ದ ಮಹೇಂದ್ರ ಸಿಂಗ್ ಧೋನಿ ಅವರು ಮೊದಲ ಬಾಲ್ನಲ್ಲಿಯೇ ಸಿಕ್ಸರ್ ಸಿಡಿಸಿ ಕೋಟ್ಯಾಂತರ RCB ಅಭಿಮಾನಿಗಳಲ್ಲಿ ಅಕ್ಷರಶಃ ಭಯ ಹುಟ್ಟಿಸುವಂತೆ ಮಾಡಿದರು. ಆದರೆ ನಂತರ ಅದ್ಭುತ ರೀತಿಯಲ್ಲಿ ಕಂಬ್ಯಾಕ್ ಮಾಡಿದ ಯಶ್ ದಯಾಲ್ ಅವರು ನಂತರದ ಐದು ಬಾಲ್ನಲ್ಲಿ ಕೇವಲ ಒಂದು ರನ್ ನೀಡುವ ಮೂಲಕ RCB ತಂಡಕ್ಕೆ ರೋಚಕ ರೀತಿಯಲ್ಲಿ ಗೆಲುವನ್ನು ದೊರಕಿಸಿಕೊಟ್ಟರು. ಅಂತಿಮವಾಗಿ RCB ತಂಡ ಇಪ್ಪತ್ತೇಳು ರನ್ಗಳಿಂದ ಈ ಪಂದ್ಯವನ್ನು ಗೆಲ್ಲುವುದರೊಂದಿಗೆ ನಾಲ್ಕನೇ ತಂಡವಾಗಿ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಲಿದೆ. ಹಾಗಾದರೆ ಸದ್ಯದ points table ಕಡೆಗೆ ನೋಡುವುದಾದರೆ ಸದ್ಯ ಕೆಕೆಆರ್ ತಂಡ ಹದಿಮೂರು ಪಂದ್ಯವನ್ನು ಆಡಿ ಒಂಬತ್ತರಲ್ಲಿ ಗೆದ್ದು ಮತ್ತೆ ಮೂರರಲ್ಲಿ ಸೋತು ಹತ್ತೊಂಬತ್ತು ಅಂಕದೊಂದಿಗೆ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದ್ದರೆ, ರಾಜಸ್ಥಾನ್ ತಂಡವು ಕೂಡ ಹದಿಮೂರು ಪಂದ್ಯವನ್ನು ಆಡಿ ಎಂಟರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹದಿನಾರು ಅಂಕದೊಂದಿಗೆ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದೆ. ಮತ್ತೆ ಎಸ್ಆರ್ಎಚ್ ತಂಡ ಹದಿಮೂರು ಪಂದ್ಯವನ್ನು ಆಡಿ ಏಳರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹದಿನೈದು ಅಂಕದೊಂದಿಗೆ ಮೂರನೇ ಸ್ಥಾನದಲ್ಲಿದ್ದರೆ, RCB ತಂಡ ಸದ್ಯ ಹದಿನಾಲ್ಕು ಪಂದ್ಯವನ್ನು ಆಡಿ ಏಳರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಹದಿನಾಲ್ಕು ಅಂಕದೊಂದಿಗೆ ನಾಲ್ಕನೇ ಸ್ಥಾನಕ್ಕೆ ತಲುಪಿದೆ. ಇಂದು ಸನ್ರೈಸರ್ಸ್ ಮತ್ತೆ ಪಂಜಾಬ್ ಕಿಂಗ್ಸ್ ನಡುವೆ ಮೊದಲ ಪಂದ್ಯ ನಡೆಯಲಿದ್ದು, ನಂತರ ಎರಡನೇ ಪಂದ್ಯ ರಾಜಸ್ಥಾನ್ ರಾಯಲ್ಸ್ ಮತ್ತೆ ಕೆಕೆಆರ್ ನಡುವೆ ನಡೆಯಲಿದೆ. ಒಂದು ವೇಳೆ ಎಸ್ಆರ್ಎಚ್ ತಂಡ ಈ ಪಂದ್ಯವನ್ನು ಸೋತರೆ RCB ತಂಡದ ಜೊತೆ ಇಪ್ಪತ್ತೆರಡು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೊದಲ ಎಲಿಮಿನೇಟರ್ ಪಂದ್ಯವನ್ನು ಆಡಲಿದೆ. ಮತ್ತೆ ಎಸ್ಆರ್ಎಚ್ ತಂಡ ಈ ಪಂದ್ಯವನ್ನು ಗೆದ್ದು ರಾಜಸ್ಥಾನ್ ತಂಡ ಕೆಕೆಆರ್ ವಿರುದ್ಧ ಸೋತರೆ RCB ತಂಡ ತನ್ನ ಎಲಿಮಿನೇಟರ್ ಪಂದ್ಯವನ್ನು ರಾಜಸ್ಥಾನ್ ವಿರುದ್ಧವೂ ಕೂಡ ಆಡಬಹುದು. ಆದ್ದರಿಂದ ಇಂದು ನಡೆಯಲಿರುವ ಪಂದ್ಯ RCB ತಂಡಕ್ಕೆ ಇಂಪಾರ್ಟೆಂಟ್ ಆಗಲಿದ್ದು, RCB ಯಾರ ವಿರುದ್ಧ ತನ್ನ ಮೊದಲ ಎಲಿಮಿನೇಟರ್ ಪಂದ್ಯವನ್ನು ಆಡಲಿದೆ ಎಂದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ RCBಯ ಇಂದಿನ ಮಹತ್ವದ ಗೆಲುವಿಗೆ ಪ್ರಮುಖ ಕಾರಣವನ್ನು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.